ಸ್ನೇಹಿತರೆ ನಮಸ್ಕಾರ. ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಸಂಬಂಧಪಟ್ಟ ಹಾಗೆ ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಡಿ ಎಸ್ ಸಿ ಆರ್ ಟಿಯಿಂದ ಒಂದು ಸುತ್ತೋಲೆಯನ್ನು ಬಿಡುಗಡೆ ಮಾಡಲಾಗಿದೆ. ಇದರ ಮುಖ್ಯಾಂಶಗಳನ್ನು ನಾವು ಗಮನಿಸಬಹುದು. ಸೊ ಇದರಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನದ ಉದ್ದೇಶಗಳನ್ನು ಇಲ್ಲಿ ತಿಳಿಸಲಾಗಿದೆ. ಆ, ವಿದ್ಯಾರ್ಥಿಗಳ ಕಲಿಕೆಯನ್ನು ಸುಧಾರಿಸಲಿಕ್ಕೆ, ಪ್ರತಿ ಪಾಠದ ನಂತರ ಮಗುವಿನ ಕಲಿಕೆಯನ್ನು ದೃಢೀಕರಿಸಲಿಕ್ಕೆ ಸಹಾಯ ಆಗುತ್ತೆ. ಪರೀಕ್ಷಾ ಒತ್ತಡ ಕಡಿಮೆ ಮಾಡತಕ್ಕಂಥದ್ದು, ಮಕ್ಕಳ ಪ್ರಗತಿಯನ್ನು ಗುರುತಿಸಲಿಕ್ಕೆ ಪರೀಕ್ಷಾ ಅವಲಂಬನೆಯನ್ನು ಕಡಿಮೆ ಮಾಡಿ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸ್ತಕ್ಕಂಥದ್ದು, ನಿರಂತರ ವಿಶ್ಲೇಷಣೆಯನ್ನು ಮಾಡಿ ನಿಗದಿತ ಕಲಿಕಾ ಫಲಗಳ ಕಲಿಕೆಗೆ ಅವಕಾಶ ನೀಡುವಂಥದ್ದು, ಇನ್ಕ್ಲೂಸಿವ್ ಅಸೆಸ್ಮೆಂಟ್ಗೆ ಪ್ರೇರಣೆ ನೀಡುವಂಥದ್ದು ವಿವಿಧ ಕಲಿಕಾ ಹಂತದ ವಿದ್ಯಾರ್ಥಿಗಳ ಕಲಿಕೆಗೆ, ಶಿಕ್ಷಕರ ಮೌಲ್ಯಮಾಪನ ಸಾಮರ್ಥ್ಯ ಹೆಚ್ಚಿಸೋದು, ಮೌಖಿಕ, ಪ್ರಾಯೋಗಿಕ, ಸಹವರ್ತಿ ಮೌಲ್ಯಮಾಪನ ಯೋಜನೆಗಳು, ಪೋರ್ಟ್ಫೋಲಿಯೋ, ಬೇರೆ ಬೇರೆ ಮೌಲ್ಯಮಾಪನದ ತಂತ್ರಗಳನ್ನು ಬಳಸ್ ಬಳಸ್ಕೊಳ್ಳಿಕ್ಕೆ ಸಹಾಯ ಮಾಡುವಂಥದ್ದು, ವಿದ್ಯಾರ್ಥಿಗಳ ಕಲಿಕೆಯನ್ನು ನಿರಂತರವಾಗಿ ಮೇಲ್ವಿಚಾರಣೆ ಮಾಡೋದು, ಪ್ರತಿ ಹಂತದ ವಿದ್ಯಾರ್ಥಿಯ ಕಲಿಕೆಯನ್ನು ಪೋಷಕರ ಗಮನಕ್ಕೆ ತರ್ತಕ್ಕಂಥದ್ದು. ಜೊತೆಗೆ ಪಾಠ ಆಧಾರಿತ ಮೌಲ್ಯಾಂಕನದ ಚೌಕಟ್ಟು ಸಾಂಪ್ರದಾಯಿಕ ಪರೀಕ್ಷಾ ಕೇಂದ್ರಿತ ಮೌಲ್ಯಮಾಪನದಿಂದ ದೈನಂದಿನ ತರಗತಿಯ ಕಲಿಕಾ ಪ್ರಕ್ರಿಯೆಯೊಂದಿಗೆ ಸಂಯೋಜಿತವಾದ ಸಿ ಸಿ ಇ ಪೂರಕವಾಗಿಸ್ತಕ್ಕಂಥದ್ದು. ಸೊ ಇದರ ಸ್ವರೂಪ ಮತ್ತು ಅದರ ಒಂದು ಬಳಸ್ತಕ್ಕಂಥ ವಿಧಾನವನ್ನು ಇಲ್ಲಿ ನೀಡಲಾಗಿದೆ. ಪ್ರತಿ ಪಾಠದ ಪಠ್ಯ ವಿಷಯ ಹಾಗೂ ಕಲಿವಿನ ಫಲ ಕಲಿಕಾಂಶಗಳನ್ನು ಮ್ಯಾಪ್ ಮಾಡಿಕೊಂಡು ಉದ್ದಿಷ್ಟಗಳು, ಪರಿ ಪ್ರಶ್ನೆಯ ಸ್ವರೂಪ ಮತ್ತು ಕ್ಲಿಶ್ ಕಠಿಣತೆಯ ಮಟ್ಟಕ್ಕೆ ಅನುಗುಣವಾಗಿ ಪ್ರಶ್ನೆಗಳನ್ನು ಸಿದ್ಧ ಮಾಡಲಾಗಿದೆ. ಪ್ರತಿ ಪಾಠವನ್ನು ಸಮಗ್ರವಾಗಿ ಪರಿಗಣಿಸಿ ಒಂದರಿಂದ ಏಳನೇ ತರಗತಿಯ ತರಗತಿಯವರೆಗೆ ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳನ್ನು ರಚಿಸಲಾಗಿದೆ. ಅಬ್ಜೆಕ್ಟಿವ್ ಟೈಪ್ ಕ್ವಶನ್ಸು ಇದೆ ಮತ್ತು ವಿವರಣಾತ್ಮಕ ಪ್ರಶ್ನೆಗಳು ಇದೆ. ಎಂಟರಿಂದ ಹತ್ತನೇ ತರಗತಿಯವರೆಗೆ ಎಸ್ ಎಸ್ ಎಲ್ ಸಿ ಪ್ರಶ್ನೆ ಪತ್ರಿಕೆಯ ಮಾದರಿಯಲ್ಲಿ ಆ, ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳನ್ನು ರಚಿಸಲಾಗಿದೆ. ಕಲಿಕಾ ಪ್ರಕ್ರಿಯೆ ಮತ್ತು ಮೌಲ್ಯಾಂಕನಗಳಲ್ಲಿ ಪ್ರಶ್ನೆ ಕೋಟಿಗಳಲ್ಲಿನ ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಬಳಸಿಕೊಳ್ಳಲಿಕ್ಕೆ ಸೂಚನೆಯನ್ನು ಕೊಡಲಾಗಿದೆ. F A one, F A two, F A three, F A four, S A one, C C E, ಆಂತರಿಕ ಮೌಲ್ಯಮಾಪನ, ಮಾದರಿ ಪ್ರಶ್ನೆ ಪತ್ರಿಕೆಗಳು, ಪೂರ್ವಸಿದ್ಧತಾ ಪರೀಕ್ಷೆಗಳು, ಈ ಥರ. ಒಂದರಿಂದ ಐದನೇ ತರಗತಿಗೆ ಎಲ್ಲ ರೀತಿಯ ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡ ಇಪ್ಪತ್ತೈದು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಿ ಪಾಠ ಆಧಾರಿತ ಮೌಲ್ಯಾಂಕನ ಮಾಡೋದು. ಅಂದರೆ ಒನ್ ಟು ಫಿಫ್ತ್ಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಅಬ್ಜೆಕ್ಟಿವ್ ಕ್ವಶನ್ಸ್ ಏನಿದೆ, ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ಡಿಸ್ಕ್ರಿಪ್ಟಿವ್ ಪ್ರಶ್ನೆಗಳಿಗೆ ಇಪ್ಪತ್ತೈದು ಮಾರ್ಕ್ಸ್ಗೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ತಕ್ಕಂಥದ್ದು ಮತ್ತು ಪಾಠ ಆಧಾರಿತ ಮೌಲ್ಯಾಂಕನ ಮಾಡ್ತಕ್ಕಂಥದ್ದು. ಆರು ಏಳನೇ ತರಗತಿಗೆ ಇಪ್ಪತ್ತು ಅಂಕಗಳಿಗೆ ವಸ್ತುನಿಷ್ಠ ಪ್ರಶ್ನೆಗಳು ಮತ್ತು ವಿವರಣಾತ್ಮಕ ಪ್ರಶ್ನೆಗಳನ್ನು ಒಳಗೊಂಡಂತೆ ಎಲ್ ಬಿ ಎ ಪ್ರಶ್ನೆ ಕೋಟಿಯ ಹಾಗೂ ಐದು ಅಂಕಗಳಿಗೆ ಮರುಸಿಂಚನದ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಒಟ್ಟು ಇಪ್ಪತ್ತೈದು ಅಂಕಗಳಿಗೆ. ಒಂದರಿಂದ ಐದನೇ ತರಗತಿಗೆ ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ, ಆರರಿಂದ ಏಳನೇ ತರಗತಿಗೆ ಇಪ್ಪತ್ತು ಅಂಕಕ್ಕೆ ಎಲ್ ಬಿ ಎ ಪ್ರಶ್ನೆಕೋಟಿಯಿಂದ ಐದು ಅಂಕಗಳಿಗೆ ಮರುಸಿಂಚನದ ಪ್ರಶ್ನೆಗಳನ್ನು ಸಿದ್ಧಪಡಿಸ್ತಕ್ಕಂಥದ್ದು ಮತ್ತು ಪ್ರತಿ ಪಾಠ ಆದಮೇಲೆ ಪಾಠ ಆಧಾರಿತ ಮೌಲ್ಯಾಂಕನ ಮಾಡ್ತಕ್ಕಂಥದ್ದು. ಪ್ರತಿ ಪಾಠದ ನಂತರ ವಿದ್ಯಾರ್ಥಿಗಳ ಕಲಿಕೆಯನ್ನು ದೃಢೀಕರಿಸಲಿಕ್ಕೆ ಎಂಟರಿಂದ ಹತ್ತನೇ ತರಗತಿಯ ತರಗತಿಗಳಿಗೆ ಹತ್ತನೇ ತರಗತಿಯ ಪ್ರಶ್ನೆ ಪತ್ರಿಕೆ ಮಾದರಿಯಂತೆ ಎಲ್ಲ ರೀತಿಯ ಪ್ರಶ್ನೆಗಳನ್ನು ಒಳಗೊಂಡ ಎಮ್ ಸಿ ಕ್ಯೂಗಳು ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದನೇ ಐದು ಅಂಕಗಳ ಪ್ರಶ್ನೆಗಳು, ಈ ರೀತಿ ಇಪ್ಪತ್ತು ಅಂಕಗಳಿಗೆ ಎಲ್ ಬಿ ಎ ಪ್ರಶ್ನೆಕೋಟಿ, ಐದು ಐದು ಅಂಕಗಳಿಗೆ ಮರುಸಿಂಚನದ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಪ್ರತಿ ಪ್ರ ಒಂದು ಪಾಠ ಆದಮೇಲೆ ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸ್ತಕ್ಕಂಥದ್ದು. ಅಂದರೆ ಒಂದರಿಂದ ಹತ್ತನೇ ತರಗತಿಯವರೆಗೂ ಸಹ ಇಪ್ಪತ್ತೈದು ಅಂಕಗಳೇ. ಆದರೆ ಒಂದರಿಂದ ಐದನೇ ತರಗತಿಗಳಿಗೆ ಒಂದರಿಂದ ಇದು ಬರೀ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಬಳಸ್ಕೊಳ್ಳುವಂಥದ್ದು. ಆರರಿಂದ ಹತ್ತನೇ ತರಗತಿಯವರೆಗೆ ಎಲ್ ಬಿ ಎದು ಇಪ್ಪತ್ತು ಅಂಕ ಮತ್ತು ಐದು ಅಂಕ ಮರುಸಿಂಚನದ ಪ್ರಶ್ನೆಗಳು. ಪಾಠ ಆಧಾರಿತ ಮೌಲ್ಯಾಂಕನ ಅಂಕಗಳನ್ನು ಸ್ಯಾಟ್ಸ್ ತಂತ್ರಾಂಶದಲ್ಲಿ ದಾಖಲಿಸಲಿಕ್ಕೆ ತಂತ್ರಾಂಶವನ್ನು ಅಭಿವೃದ್ಧಿ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಯೂಟ್ಯೂಬ್ ಇಲಾಖೆಯಿಂದ ಯೂಟ್ಯೂಬ್ ಲೈವ್ ಕಾರ್ಯಕ್ರಮದಲ್ಲಿ ಮಾರ್ಗದರ್ಶನ ನೀಡಲಾಗ್ತದೆ. ಇದರಲ್ಲಿ ವಿದ್ಯಾರ್ಥಿಗಳ ಕಲಿಕಾ ಸಾಧನೆಯನ್ನು ಆಧರಿಸಿ ಆವರೇಜ್, ಬಿಲೋ ಆವರೇಜ್ ಮತ್ತು ಎಬೋ ಆವರೇಜ್ ವಿದ್ಯಾರ್ಥಿಗಳನ್ನು ಗುರುತಿಸ್ಕೊಂಡು, ಅಂದರೆ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಮತ್ತು ಮರುಸಿಂಚನದ ಪ್ರಶ್ನೆಗಳನ್ನು ಬಳಸ್ಕೊಂಡು ಏನು ಟೆಸ್ಟನ್ನು ಮಾಡ್ತೀವಿ, ಸೊ ಅದರ ಆಧಾರದ ಮೇಲೆ ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಕಲಿಕಾ ಸಾಮರ್ಥ್ಯದಲ್ಲಿ ಮೂರು ಹಂತದ, ಒಂದು below average, average, above average, ಅವ್ರನ್ನ ಗುರುತಿಸ್ಕೊಂಡು ವಿವಿಧ ಚಟುವಟಿಕೆಗಳ ಮೂಲಕ ಪರಿಹಾರ ಬೋಧನೆಯನ್ನು ಹಮ್ಮಿಕೊಳ್ತಕ್ಕಂಥದ್ದು. ಸ್ಥಳೀಯ ಸಂಪನ್ಮೂಲಗಳು, ಸಮುದಾಯ ಸೇರಿದಂತೆ ಎಲ್ಲ ಭಾಗಿದಾರರ ಸಹಕಾರ ಪಡೆದು ಪರಿಹಾರ ಬೋಧನೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸ್ತಕ್ಕಂಥದ್ದು. ಇದು ಪ್ರಶ್ನೆ ಪತ್ರಿಕೆ ತಯಾರು ಮಾಡಿ ಮತ್ತು ನಾವು ಟೆಸ್ಟ್ ಮಾಡಿದ ಮೇಲೆ ಬಹಳ ಮುಖ್ಯವಾಗಿ ಮಕ್ಕಳ ಕಲಿಕಾ ಸಾಮರ್ಥ್ಯವನ್ನು ಕಂಡುಕೊಂಡ ಮೇಲೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಇಲ್ಲಿ ಪರಿಹಾರ ಬೋಧನೆ, ಅದನ್ನು ಮಾಡಲಿಕ್ಕೆ ಇಲ್ಲಿ ಒತ್ತನ್ನು ನೀಡಲಾಗಿದೆ. ಕಲಿಕಾ ಪ್ರಗತಿ ಸಾಧಿಸ್ತಿರೋದನ್ನು ನಿರಂತರವಾಗಿ ಅನುಪಾಲನೆ ಮಾಡುವಂಥದ್ದು. ಶಾಲಾ ಹಂತದಲ್ಲಿ ಇಲ್ಲಿ ಜವಾಬ್ದಾರಿಗಳನ್ನು ಹೇಳಲಾಗಿದೆ. ಮೇಲ್ವಿಚಾರಣೆ ಏನು, ಮುಖ್ಯ ಶಿಕ್ಷಕರು ಅವ್ರ ಅವ್ರದ್ದು ವಿಷಯವನ್ನು, ಬೋಧನಾ ವಿಷಯವನ್ನು ಅವ್ರು ಕಡ್ಡಾಯವಾಗಿ ಬೋಧಿಸ್ತಕ್ಕಂಥದ್ದು ಮತ್ತು ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಕಲಿಕಾ ಪ್ರಕ್ರಿಯೆಯಲ್ಲಿ ಮತ್ತು ಮೌಲ್ಯಾಂಕನದಲ್ಲಿ, ಇದು ಬಹಳ ಮುಖ್ಯ. ಕಲಿಕಾ ಪ್ರಕ್ರಿಯೆಯಲ್ಲಿ ಬಳಸುವಂಥದ್ದು, ಬರೀ ಇದನ್ನು ಟೆಸ್ಟ್ ಮಾಡೋಕ್ಕೆ ಬಳಸ್ಕೊಂಡ್ರೆ ಉಪಯೋಗ ಇಲ್ಲ. ಆ ಪ್ರಶ್ನೆ ಪತ್ರಿಕೆಗಳನ್ನು ಬಳಸ್ಕೊಂಡು ನಾವು ಇದನ್ನು ಮಾಡುವಂಥದ್ದೇನಿದೆ ಅದರಿಂದ ಬಹಳಷ್ಟು ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಮತ್ತು ಎಲ್ಲ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಅವಲೋಕಿಸಿ ಶಿಕ್ಷಕರ ಹಾಗೂ ಅತಿಥಿ ಶಿಕ್ಷಕರ ಪಾಠಗಳನ್ನು ನಿರಂತರವಾಗಿ ವೀಕ್ಷಣೆ ಮಾಡಿ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಬಳಸ್ತಿರೋದನ್ನು ಖಾತ್ರಿ ಮಾಡಿಕೊಂಡು ಮಾರ್ಗದರ್ಶನ ನೀಡತಕ್ಕಂಥದ್ದು. ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಯನ್ನು ನಿರಂತರವಾಗಿ ಪೋಷಕರ ಗಮನಕ್ಕೆ ತಂದು ನಿಧಾನ ಕಲಿಕೆ ಮಕ್ಕಳ ಕಲಿಕಾ ಪ್ರಗತಿಗೆ ಪೋಷಕರ ಸಹಾಯ ಪಡಿತಕ್ಕಂಥದ್ದು. ಎಸ್ ಡಿ ಎಮ್ ಸಿ ಸಭೆಗಳಲ್ಲಿ ಎಲ್ ಬಿ ಎ ಪ್ರಶ್ನೆಕೋಟಿ ಬಗ್ಗೆ ಚರ್ಚಿಸಿ ಅರಿವು ಮೂಡಿಸ್ತಕ್ಕಂಥದ್ದು. ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಉತ್ತಮವಾಗಿ ಅನುಷ್ಠಾನ ಮಾಡಿ ಉತ್ತಮ ಫಲಿತಾಂಶ ಪಡೆದ ಶಾಲೆಗಳಿಂದ ಉತ್ತಮ ಅಭ್ಯಾಸಗಳನ್ನು ಸಭೆಗಳಲ್ಲಿ ಹಂಚ್ಕೊಳ್ತಕ್ಕಂಥದ್ದು, ಶೇರಿಂಗ್ ವರ್ಕ್ಶಾಪ್ಸಲ್ಲಿ. ಹದಿನೈದು ದಿನಗೊಮ್ಮೆ ಶನಿವಾರ ಶಾಲಾವಧಿಯ ನಂತರ ಶಿಕ್ಷಕರ ಸಭೆ ಕರೆದು ಪ್ರಗತಿ ಪರಿಶೀಲನೆ ಮಾಡುವಂಥದ್ದು.
ಸೊ ಈ ರೀತಿಯಲ್ಲಿ ತಾಲೂಕು ಹಂತದ ಅಧಿಕಾರಿಗಳದ್ದು ಕರ್ತವ್ಯಗಳನ್ನು ಇಲ್ಲಿ ನೀಡಲಾಗಿದೆ. ಸಿ ಆರ್ ಪಿಗಳು ಯಾವ ರೀತಿ ಮಾಡಬೇಕು, ಆಫ್ಲೈನ್ ಆನ್ಲೈನ್ ಹಂಚ್ ಹಂಚ್ಕೊಳ್ತಕ್ಕಂಥದ್ದೇನಿದೆ ಶಿಕ್ಷಕರ ಜೊತೆಗೆ, ಕಡ್ಡಾಯವಾಗಿ ಅವಲೋಕಿಸ್ತಕ್ಕಂಥದ್ದು, ಭೇಟಿ ಸಂದರ್ಭದಲ್ಲಿ ಕಲಿಕಾ ಪ್ರಕ್ರಿಯೆಯಲ್ಲಿ ಬಳಸ್ತಿರೋದ್ರ ಬಗ್ಗೆ ಖಾತ್ರಿಪಡಿಸ್ಕೊಳ್ತಕ್ಕಂಥದ್ದು, ಅಂದರೆ ಅನುಪಾಲನೆ ಬಗ್ಗೆ ಇಲ್ಲಿ ಹೇಳಲಾಗಿದೆ. ಬಹಳ ಮುಖ್ಯವಾಗಿ ಕಡಿಮೆ ಸಾಧನೆ ಮಾಡಿರ್ತಕ್ಕಂಥ ಶಾಲೆಗಳಿಗೆ ಯಾವ ರೀತಿಯಲ್ಲಿ, ದತ್ತು ಶಾಲೆಗಳಿಗೆ ಯಾವ ರೀತಿಯಲ್ಲಿ ಮಾಡಬೇಕು, ಮೇಲುಸ್ತುವಾರಿ ಅಧಿಕಾರಿಗಳು ಯಾವ್ಯಾವ ರೀತಿಯಲ್ಲಿ ಇದನ್ನು ಅನುಷ್ಠಾನ ಮಾಡಬೇಕು ಅಂತ ತಾಲೂಕು ಹಂತದ್ದು ಮತ್ತು ಜಿಲ್ಲಾ ಹಂತದ್ದು ಸಹ ಇಲ್ಲಿ ಸಪರೇಟಾಗಿ ಹೇಳಲಾಗಿದೆ. ಸೊ ಅಂದರೆ ಕಡ್ಡಾಯವಾಗಿ ಎಲ್ ವಿ ಎ ಪ್ರಶ್ನೆ ಕೋಟಿಯನ್ನು ಕಡ್ಡಾಯವಾಗಿ ಬಳಸೋದನ್ನು ಅವಲೋಕಿಸ್ತಕ್ಕಂಥದ್ದು ಮತ್ತು ಸ್ಯಾಟ್ಸ್ನಲ್ಲಿ ದಾಖಲಿಸ್ತಕ್ಕಂಥದ್ರ ಬಗ್ಗೆ ಇಲ್ಲಿ ವಿವರಣಾತ್ಮಕವಾಗಿ ವಿಷಯವನ್ನು ವಿವರಿಸಲಾಗಿದೆ. ಜಿಲ್ಲಾ ಮತ್ತು ತಾಲೂಕು ಹಂತದ ಅನುಷ್ಠಾನಾಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯನ್ನು ಮೌಲ್ಯಾಂಕನಗಳ ವಿಶ್ಲೇಷಣೆ ಆಧರಿಸಿ ಉಪನಿರ್ದೇಶಕರ ಆಡಳಿತ ಮತ್ತು ಅಭಿವೃದ್ಧಿಯವರ ನೇತೃತ್ವದಲ್ಲಿ ಸಭೆ ನಡೆಸಿ ಪ್ರತಿ ತಿಂಗಳು ಸಭಾ ನಡಾವಳಿಯನ್ನು ಡಿ ಎಸ್ ಆರ್ ಟಿಗೆ ಕಳಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಸೊ ಇದು ಮಾನ್ಯ ನಿರ್ದೇಶಕರು ಡಿ ಎಸ್ ಅವರ ನೇತೃತ್ವದಲ್ಲಿ ಮೌಲ್ಯಾಂಕನಗಳ ಜಿಲ್ಲಾವಾರು ವಿಶ್ಲೇಷಣೆಯನ್ನು ಆಧರಿಸಿ ಎಲ್ಲ ಡೈರೆಕ್ಟರ್ಗಳ ಪ್ರಾಂಶುಪಾಲರುಗಳ ಪ್ರಗತಿ ಪರಿಶೀಲನೆಯನ್ನು ಪ್ರತಿ ತಿಂಗಳು ನಡೆಸ್ತಕ್ಕಂಥದ್ರ ಬಗ್ಗೆ ಮಾನ್ಯ ಆಯುಕ್ತರ ಸೂಚನೆಯನ್ನು ಕೊಟ್ಟಿರ್ತಾರೆ. ಈ ಮೇಲಿನಂತೆ ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆಕೋಟಿಯನ್ನು ಬಳಸಿ ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಂಡು ಪ್ರತಿ ವಿದ್ಯಾರ್ಥಿಯು ಕಲಿಕಾ ಪ್ರಗತಿ ಸಾಧಿಸಲು ಕ್ರಮವನ್ನು ವಹಿಸಲಿಕ್ಕೆ ಇದನ್ನು ಸೂಚನೆಯನ್ನು ಕೊಡಲಾಗಿದೆ. ಧನ್ಯವಾದಗಳು ಸ್ನೇಹಿತರೆ.